ಫೋನ್ ಇಲ್ಲಿ ಏನ್ ಮಾಡ್ತಿದ್ಯಾ ನೀನು ಏನು ಏನ್ ಅನ್ಕೊಂಡ್ಬಿಟ್ಟಿದ್ಯಾ ನೀನ್ ಫಸ್ಟ್ ಆಫ್ ಅಲ್

ಫಸ್ಟ್ ಆಫ್ ಆಲ್ ಹೆಣ್ಮಕ್ಳಿಗೆ ಗೌರವ ಕೊಡೋದು ಕಲ್ಸ್ಕೊಂಡಿ ಏನದು ನಾನು ಮೂರು ದಿವಸದಿಂದ ಫೋನ್ ಮಾಡ್ತಿದೀನಿ ಚಿತ್ರ ಫೋನ್ ಎತ್ತಿಲ್ಲ ಡೈಲಾಗ್ ಡೈಲಾಗು ಗಂಗ ಲಾಂಗ್ ಹಿಡಿಯೋದು ನೀವು ನಾನ್ ಯಾವತ್ತಿದ್ರು ಹೆಣ್ಮಕ್ಳು ಪರಾ ನಿಂಗ್ ಚೆನ್ನಾಗ್ ಗೊತ್ತು ನೀನ್ ಏನ್ ಮಾಡ್ತಿದ್ಯಾ ಗೊತ್ತಾಗ್ತಿದ್ಯಾ ನಿನ್ಗೆ ಆಫೀಸ್ ಏನ್ ಸಪೋರ್ಟ್ ಎಲ್ಲ ನಿಂತ್ಕೊಂಡು ನಾನ್ ತನ್ನ ತರ ನಾನು ನಿಂತ್ಕೊಂಡು ಪ್ರತಿ ಹೆಜ್ಜಗೂ ನಾನ್ ನಿನ್ ಕೈ ಇಡ್ಕೊಂಡು ನಡೆಸಿದೆ ಹೆಣ್ಮಕ್ಳು ಫಸ್ಟ್ ಗೌರವ ಕೊಡಕ್

ಮಂಡಸ್ಸಿನಲ್ಲಿ ಮಾತಾಡೋದಕ್ಕೂ ನೀವು ಮಾತಾಡ್ತಿರೋದು ಹೆಣ್ಮಕ್ಳದ ಬಗ್ಗೆ ನಾನೇನಾದ್ರೂ ಕೆಟ್ಟದಾಗ ಮಾತಾಡಿದೀನ ನಾನೇನಾದ್ರೂ ಕೆಟ್ಟದಾಗ ಮಾತಾಡ್ತಿರೋದು ಕಪ್ ಮಾಡ್ತಿದ್ಯಾ ಬೇಡ ನಾನು ಫಿಲಂ ಫೀಲ್ಡ್ ಹೋಗ್ತೀನಿ ಅರ್ಥ ಆಯ್ತಾ ಅಲ್ಲಿ ಹೋಗಿ

ಸಪೋರ್ಟ್ ಮಾಡೋದೇ ಇಲ್ಲ ಇಲ್ಲ ವಾರ್ನಿಂಗ್ ಅನ್ಕೋ ಮೇಡಮ್ ರಿಕ್ವೆಸ್ಟ್ ಅನ್ಕೋನಷ್ಟು ಇಲ್ಲದೆ ಬ್ಯಾನರ್ ಇರೋದು ಯಾರ್ದಕ್ಕ ಇದು

ಅಲ್ಲಿ ನೋಡಿಲ್ವಾ ಮ್ಯಾಮ್ ನೀವು ಸುದೀವ್ ನೋಡಿಲ್ವಾ ನಂಗೆ ಈ ಬ್ಯಾನರ್ ಹಾಕ್ಬಿಟ್ಟು ಈ ತರ ಬ್ಯಾನರ್ ಮಾಡಿಸ್ಬಿಟ್ಟೆ ಅನ್ಬಿಟ್ಟು ನಾನ್ ಹೆಣ್ಮಕ್ಳನ್ನ ಬಿಟ್ಬಿಡಲ್ಲ ಸುರೇ ಈ ಬ್ಯಾನರ್ ಬೇಡ ನಾನು ಇದು ಕೂಡ ಫಸ್ಟ್ ಆಫ್ ಆಲ್ ಬಗ್ಗೆ ಈ ನೆಗೆಟಿವ್ ಆಗಿ ಮಾತಾಡಿದ್ರೆ ತೆಗಿಬೇಕು ತೆಗೀದೆ ಹೋದ್ರೆ ನೀನ್ ಇದು ರಿಕ್ವೆಸ್ಟ್ ಅನ್ಕೊಂತೀಯ ಕಮೆಂಡ್ ಅನ್ಕೊಂತೀವ್ ಕಾಕ್ರೋಚ್

ಏನ್ ಬರ್ಬೇಕು ಹೇಳಬೇಕು ಹೇಳೋ

ನೀವ್ ಯಾವ ಸರ್ ರೆಸ್ಪಾಂಡ್ ಮಾಡಿಲ್ಲ ಅವ್ರದ್ದು ಮನೆಯಲ್ಲಿ ಎಷ್ಟು ಕೆಲಸಗಳ್ ಒಂದ್ ನಿಮಿಷ್ ಕ್ಯಾರೆಕ್ಟರ್ ರೇಷನ್ ಕೊಡ್ಬೇಕಾದ್ರೆ ಕಾಕ್ರಸ್ ಅವರು ಈ ಡೈಲಾಗ್ ಎಲ್ಲ ಈ ಡೈಲಾಗ್ ಹೇಳಿದಿದ್ರೆ ನಾನು ಈ ಸೀನ ಮಾಡ್ತಿರ್ಲಿಲ್ಲ ಮಾಡ್ಬೇಕ ಡೈಲಾಗ್ ಡಾಗ್ ಯಾ ನೀವು ಆರ್ಟಿಸ್ಟ್ ತರ ನೋಡಿಯಕ್ಕ ಬೇರೆಯವ್ರೂರ್ಯೂ ನಾನು ಹೇಳ್ತೀನಿ ಬಾಯ್ ನನ್ ಮಗ ನೀನು ನಿನ್ ಮಗು ಸರ್ ಅಂಗಿ ಯಾಕೆ ಗೌರವ ಕೊಡೋವರೆಗೂ ಯಾರಿಗಾದ್ರೂ ಅಷ್ಟೇ ಗೌರವ ಕೊಡೋವರೆಗೂ ಕೊಡ್ತೀನಿ ಬಂದು ಮಾತಾಡ್ಬೋದಾಗಿಲ್ಲ ಅಕ್ಕ ನಿಮ್ ಇಷ್ಟ ನೀನು ಪಿಕ್ಚರ್ ನಿಮ್ಗೆ ಏನಾದ್ರು ಅನ್ಸುತ್ತೆ ಅಲ್ಲಿ ಬ್ಯಾನ್ ಮಾಡ್ಬಿಡು ನಾನೇ ಆಯ್ತಿನ ಹೀಗೆಲ್ಲ ತಪ್ಪಾಗ್ ಅನ್ಸುತ್ತೆ ಕ್ಯಾರೆಟ್ ನೀನು ಒಂದ್ ಎಣ್ಣಿಗೆ ಗೌರವ ಕೊಟ್ಟು ಮಂಡ್ರು ಮಾಡ್ತಿದ್ಯಾ ಒಂದ್ ಹೆಣ್ಣಿಗೆ ಒಂದ್ ಗ್ರೇಪ್ ಆದಾಗ ನೀನೇ ಬಂದ್ ಮಂಡ್ರು ಮಾಡ್ಕಾನೆ ಅಷ್ಟು ಗೌರವ ಕೊಟ್ಟಿದ್ದೀನಿ ಅಂತ ನಾ ಗೆ ಮತ್ತೆ ನೀನ್ ಮಾಡಿದ್ರೆ ಹಿಂದಾಕ ನೀನು ನೀನು ಗೌರವಿಲ್ಲ ಆ ಒಂದ್ ಸೀನ್ ಅಲ್ಲಿ ಒಂದು ತೊಂದರೆ ಆದಾಗ ನಾನ್ ಮಾಡ್ರು ಮಾಡ್ತೀನಿ ಆ ಟೈಮ್ ಅಲ್ಲೂ ನಾನು ಹೇಳ್ತೀನಿ ಯಾವುದೇ ಒಂದ್ ಹೆಣ್ಗೆ ಏನೇ ತೊಂದರೆ ಆದ್ರೂ ಅಲ್ಲಿ ಯಶಸ್ವಿನಿ ಗೌಡ ಇರ್ತಾಳೆ ಅಂತ ನಿಜನಕ್ಕಮ್ಮ ಎಚ್ಬೇಕು ವಿಷಯ ನಿನ್ನ ಹತ್ರ ಒಂದು ರೌಡಿ ಬಂದಾಗ ನಿನ್ನ ಹತ್ರ ನೀನೇ ತಿನ್ನಿಸ್ಬಿಟ್ಟಿ ನೀನ್ ಬೆಳೆಸ್ಬಿಟ್ಟಿ ನಾವು ಅವ್ನು ಬೆಳೀಬೇಕಂತ ನೀನ್ ಹೊಡಿತಾನೆ ಕ್ಯಾರೆಕ್ಟರ್ ಹಂಗಿರೋದಕ್ಕ ಕ್ಯಾರೆಕ್ಟರ್ ನೋಡೋಣ ನೀನು ಒಂಬತ್ತು ನಿನ್ ಪ್ರಕಾರನೇ ಆಯ್ತು ಇದಕ್ಕೆ ಬರ್ತೀನಿ ಚಿತ್ರ ಏನಾರು ಒಂದ್ಸೂರಲ್ಲಿ ಏನಾರು

ಒಂಬತ್ತು ತಗೊಂಡ್ ಇವಾಗ ಏನ್ ಮಾಡ್ತಾರೆ ಇಪ್ಪತ್ತೈದು ಪಿಕ್ಚರ್ ರಿಲೀಸ್ ಆಗ್ತದೆ ಬರುತ್ತೋ ಹಂಗ ಮಾಡು ಬಟ್ ನೋಡಿ ನಾನು ನನಗೆ ಏನ್ ಅನ್ಸುತ್ತೋ ನಾನು ಮಾಡ್ತೀನಿ ಅದೇ ಸಿನ್ಮಾ ನೋಡ್ಬಿಟ್ಟು ಮಾಡಿದ್ರೆ ಮಾಡ್ತಿರೋದು ತಪ್ಪು ಈಗ ಹೇಳ್ತೀರಾ ತಪ್ಪು ಬೈಕ್ ಪಿಕ್ಚರ್ ನೋಡಿ ಪಿಕ್ಚರ್ ಅಲ್ಲಿ ನಿಮ್ಗೆ ಯಾವ ತರ ಕ್ಯಾರೆಕ್ಟರ್ ಐತೆ ದಯವಿಟ್ಟು ಕಷ್ಟಪಟ್ಟು ಮಾಡಿದ್ದೀನಿ ನಾನು ಪಿಕ್ಚರ್ ಕಷ್ಟಪಟ್ಟು ನಿಮ್ಗೆ ಎಂತ ಜೀವ ಕೊಟ್ಟಿದ್ದೀನಿ ಅಂತ ಕಷ್ಟಪಟ್ಟಿದ್ಯಾಂಗೇನ್ ಮಾಡ್ತಿದ್ಯಾ ಪ್ರತಿ ಒಂದು ಹೆಜ್ಜೆಗೂ ನಾನ್ ನಿನ್ ಜೊತೆ ಇದ್ದೆ ನಿನ್ ನಿನ್ ತಸದ್ ಬಗ್ಗೆ ಹೇಳ್ಬೇಡ ಫಸ್ಟ್ ಹೆಣ್ಮಕ್ಳು ಗೌರವ ಕೊಡೋ ಗೌರವ ಕೊಟ್ಟಿದೀನಿ

ಡೈಲಿ ಡೈಲಿ ಚಿತ್ರಕ್ಕೆ ಏನಾದ್ರು ಒಂದು ಕಾಕ್ಟೆಕ್ ಇಪ್ಪತ್ತೈದು ತಾರೀಕು ಏನು ಒಂದು ಆಗ್ತಾ ಏನಂತ ಗೊತ್ತಾಗ್ತಾ ಇಲ್ಲ ಏನ್ ನನ್ನ ಏನಂತ ಗೊತ್ತಾಗ್ತಾ ಇಲ್ಲ ನನಗೆ ಪರಿಷ್ರು ಸರ್ ಇದು ಏನಂದ್ರೆ ಪಿಕ್ಚರಲ್ಲಿ ಬಂದೆ ಪಿಚರ್ ಪಿಕ್ಚರ್ ತರ ಇದನ್ನ ಅರ್ಥ ಆಯ್ತಾ ಇವಾಗ ಒಂದು ಡಾನ್ ಹತ್ರ ಒಂದು ಡಾನ್ ಅಲ್ಲಿ ಒಂದ್ ನಾಲ್ಕು ಜನ ಇರ್ತಾರೆ ಅಂತ ತಿಳ್ಕೊಳ್ಳಿ ಕಾನ್ಸಂಪ್ಟ್ರ ಅರ್ಥ ಮಾಡ್ಕೊಳ್ಳಿ ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು ನೀನು ಕೈಯ ಮುಗಿತೀನಿ ತುಂಬಾ ಕಷ್ಟದಲ್ಲಿ ಒಬ್ಬ ಡಾನ್ ಹತ್ರ ಏನ್ ಮಾಡ್ತಾನೆ ಒಂದು ಡಾನ್ ಬಂದಿ ಒಂದು ಮಲ್ರು ಮಾಡ್ತಾನೆ ಮಲ್ಡ್ರು ಮಾಡ್ದಾಗ ಏನೋ ಒಂದು ದುಡ್ಡು ಬರ್ತೈತೆ ಜೊತೆಗೆರೋನಾ ಅಜಿಪ್ ಮಾಡ್ಕೊಡ್ತಾರೆ ಆ ಅಜಿಪ್ ಮಾಡೋದ್ರ ಆ ಮೂರ್ ಜನ ಡಾನ್ ನ ತರಿಸಿ ಹೊಡಿತಾರೆ ಡಾನ್ ನ ತರಿಸ್ ಓಡಿಬೇಕಾದ್ರೆ ಮರ್ಯಾದಿ ಕೊಡ್ತಾರ ಮಂಗಾತಿ ಹತ್ತ ಮಾಡ್ತಾರ ಹೆಂಗ್ ಹೊಡಿತಾರೆ ಹೇಳಿ ನೀವ್ ಹೇಳಿ ಮಾಡಿರೋದ್ರಿಂದ ಇವಾಗ ಚಿತ್ರಾನು ಒಂದ್ ಡೈಲಾಗ್ ಕೊಡದಿದ್ದಾರೆ ತಲೆ ಲಾಂಗ್ ಹಿಡಿಯೋದ್ ಬಿಟ್ಬಿಟ್ಟು ತಲವಾರ್ ಇಡಿಯಾಗಿ ಬಿಟ್ಬಿಟ್ಟು ತಲೆ ಹಿಡಿರೋ ಅಂತಾರೆ ಅದು ಪಿಕ್ಚರ್ ತರ ತಗೋಬೇಕಲ್ ಸೆನ್ಸಾರ್ ಅಲ್ಲಿ ಎಲ್ಲ ಮ್ಯೂಟ್ ಮಾಡಿದ್ದೀನಿ ಅದನ್ನೆಲ್ಲ ಪಿಚರ್ ತರ ತಗೊಳ್ಳಿ ನಮ್ಮನೆಲ್ಲ ಅಮ್ಮ ಇದ್ದಾರೆ ನನ್ನ ಹೆಂತ್ ಇದ್ದಾಳೆ ನನ್ನ ಮಗಳು ಇದ್ದಾಳೆ ನನ್ನ ನನ್ನ ಹತ್ರ ಎಲ್ಲ ನನ್ನ ದಯ್ಬಿಟ್ಟು ಇವತ್ತು ಹೆಣ್ಮಕ್ಳ ನಂಗೆ ತುಂಬಾ ಗೌರವ ಅಕ್ಕ ಏನೋ ಬಂದು ಹೇಳ್ತಾ ಇದ್ದಾರೆ ಅಂತ ದಯವಿಟ್ಟು ನೀವ್ ತಿಳ್ಕೊಬೇಡಿ ಪಿಕ್ಚರ್ ನೋಡಿ ಪಿಕ್ಚರ್ ನೋಡಿ ಯಾವ ತರ ಸಂಭಾಷಣೆ ಕೊಟ್ಟಿದ್ದೀನಿ ಅಂತ ನೀವು ನೋಡಿ ಏನನ್ನೋ ತಿಳ್ಕೊಂಡು ಏನೋ ಮಾತಾಡೋದು ಇಷ್ಟು ದಿನ ಚೆನ್ನಾಗಿರೋದು ಯಾರು ಏನಾನೋ ಮಾಡ್ತಾ ಇದಾರೆ ನನಗೆ ಹಿಂದೆಯಿಂದ ಅಂದ ಏನಂತ ಗೊತ್ತಾಗ್ತಾ ಇಲ್ಲ ತುಂಬಾ ಡೈಲಿ ಫೋನ್ಗಳು ಬರ್ತಾ ಇದ್ದಾ ಈ ತರ ಏನೋ ಮಾಡಬಾರ್ದು ತುಳಿಯೋಕ್ ನೋಡ್ತಾ ಇದಾರೆ ಒಟ್ನಲ್ ನನ್ನ ತುಳಿಲಿ ಅದೇನಾಗ್ಲಿ ನನ್ನ ಜೀವಕ್ಕೆ ಇವತ್ಗೂ ನಾನು ಎದ್ರಲ್ಲ ಅದೇನೇ ಆಗ್ಲಿ ಗುರು ನನ್ನ ಎದುರಿಸೋನು ಅವ್ನ ಕಣ್ಣಲ್ಲಿ ನಾನು ಭಯ ಇರಬಾರ್ದು ನನಗೂ ಭಯ ಇರಲ್ಲ ನಾನು ಯಾವನ್ ಹತ್ತು ಜನ ಅಕೌಂಟ್ ಬಿಲ್ಡಪ್ ಅವ್ನು ಬಂದವನಲ್ಲ ನಾನು ಹಿಂಗ್ ಹಿಂಗಿಂದ ಬಂದು ಬೆಳ್ದಿದ್ದೀನಿ ಅದೇನ ತುಳಿಯಂಗಿರೋ ತುಳ್ಕೊಳ್ಳಿ ಅಷ್ಟೇ ನನಗೆ ತುಂಬಾ ಕಷ್ಟಪಟ್ಟು ಮಾಡಿದೀನಿ ಮನೆ ಮಟ್ಟ ಎಲ್ಲ ಇಟ್ಟು ಮಾರಿದೀನಿ ಪಿಚ್ಚರ್ ಏನ್ ಗುರಿ ಎತ್ಬೇಕು ನನ್ ಮೂರೆಂಟ್ ಕೆಲ್ಸಗಳ ಐತೆ ಅಲ್ರಿ ಆನ್ಸರ್ ಮಾಡಕಾಯ್ತು ಚಿತ್ರಾನ ಮನೆ ಫೋನ್ ಮಾಡಿದ್ಲು ಇವಳು ಫೋನ್ ಮಾಡಿದ್ಲು ನಾನ್ ಎತ್ತಕ್ ಐತ ಏನಮ್ಮ ಮಾಡ್ದೆ ಮಾಡಿಲ್ವಾ ಇಪ್ಪತ್ತನೇ ತಾರೀಕು ಇಪ್ಪತ್ತೈದು ತಾರೀಕು ರಿಲೀಸ್ ಐತೆ ಹಿಂಗೆಲ್ಲ ಒಬ್ರೊಬ್ರು ಟಾಯ್ಟಲ್ ಕೊಡ್ತಾ ಇರೋ ನಾವ್ ಎಲ್ಲಿ ಹೇಳಿ ಇಪ್ಪತ್ತನೇ ತಾರೀಕು ಪಿಚ್ಚರ್ ಜಯನ ತಗೊಂಡಿದ್ದಾರೆ ಜಯನ ಕಮೇಶ್ ಅವರು ಅವ್ರು ತಗೊಂಡು ಅವರೇ ರಿಲೀಸ್ ಮಾಡ್ತಾ ಇದಾರೆ ಎಲ್ಲಿ ಹೋಗೋದು ಹೇಳಿ ನಾವು ಹೆಂಗಮ್ಮ ತಪ್ಪಾಗ್ತೈತೆ ಅಮ್ಮ ಇವಾಗ ಒಂದು ಮರ್ಡರ್ ಮಾಡ್ತೀನಿ ಇವಾಗ ನಾನು ಚಿತ್ರನ ಮರ್ಡರ್ ಮಾಡ್ತೀನಿ ಅಮ್ಮ ನಿನ್ ಆಡ್ತಿರ್ಬಿಟ್ಟು ಮಾಮಾ ಅಂತ ಹಿಂಗ್ ಮಾಡ್ ನೀನ್ ಎಲ್ಲರೂ ಚಿತ್ರನ ಚಂದಾಗಿದ್ದಾಗ ಇವ್ಳ ನನ್ನ ಲವರ್ ಇವಳು ಯಾವಾಗ ನನ್ ಬಿಟ್ಟು ಹೋದ್ಲಾ ಇವಳಮ್ಮನ ಇವ್ಳ ಇಷ್ಟಿಂದ ಅಷ್ಟಿಂದ ಅಂತ ನಾನ್ ಮಾತಾಡೋ ಮಾತಾಡೋದು ಎಲ್ರು ಮಾತಾಡ್ತಾರೋ ಹೌದಾ ಇಲ್ವಾ ಕಾನ್ಸೆಪ್ಟ್ ಹಂಗೆ ತಾನೇ ಇರೋದು ಚಂದಾಗಿದ್ದಾಗ ಎಲ್ಲರೂ ಚಂದಾಗೆ ಇರ್ತಾರೆ ಸರ್ ಅದೇ ಸರ್ ನೀವು ಯಾರೇ ಏನೇ ಅಂತ ಹೇಳ್ತಿದ್ರೂ ಡಿಲೀಟ್ ಮಾಡಲ್ಲ ಗುರು ಅದು ಯಾರು ಏನ್ ದಮ್ಕೇಟ್ರು ನಾನು ನಾನಂತೂ ರಿಲೀಸ್ ಮಾಡೇ ಮಾಡ್ತೀನಿ ಗುರು ಓಲಿ ಬಿಡಿ ನಾನು ತೋರಿಸ್ತೀನಿ ಅದೇ ಸರ್ ರಿಲೀಸ್ ಆದ್ಮೇಲೆ ಸಿನಿಮಾ ನೋಡೋಕೆ ಏನಾದ್ರು ಮಾಡೋಂಗಿದ್ರೆ ಮಾಡ್ಲಿ ಸಿನಿಮಾ ನೋಡದೇನೇ ಒಂದು ಜಡ್ಜ್ಮೆಂಟ್ ಗೆ ಬರೋದು ತಪ್ಪು ನೋಡಿ ಸರ್ ಸರ್ಮಾ ಚೇಂಬರ್ ಗೆ ತೋರಿಸ್ತೀನಿ ನಾನು ಹಾಕೊಂಡು ಎಲ್ಲರೂ ನೋಡಿ ಬಂದ್ ನೋಡಿ ಇನ್ಕ್ಲೂಡ್ ಫಸ್ಟ್ ನಾನು ನಿಮ್ಗೆ ತೋರಿಸ್ತದೆ ನಿಮ್ಗೆ ಏನ್ ಅನಿಸುತ್ತೆ ನೀವ್ ಮಾತಾಡಿ ಅಭಿಪ್ರಾಯ ಮಾಡಿ ಇವತ್ತಿಗೆ ಯಾರಿಗೂ ಪಿಕ್ಚರೇ ತೋರಿಸಿಲ್ಲ ಸರ್ ನನ್ನ ಮನೆಯವ್ರಿಗೆ ತೋರಿಸಿಲ್ಲ ಸರ್ ನನ್ನ ಪಿಚರ್ ನನ್ನ ನನ್ನ ಮನೆಯವ್ರಿಗೆ ತೋರಿಸಿಲ್ಲ ಸರ್ ಪಿಕ್ಚರ್ ನಾನು ತೋರಿಸ್ಬೇಕು ಸರ್ ಚಿತ್ರಗೆ ಅವತ್ತೊಂದು ಕಂಟ್ರಿ ನಾನು ಇವತ್ತಿಗೂ ನಾನು ಒಂದು ಕ್ಯಾರೆಕ್ಟರ್ ಅಂದ್ರೆ ಕ್ಯಾರೆಕ್ಟರ್ ರಿವೀಲ್ ಮಾಡಿಲ್ಲ ಸರ್ ಪ್ರತಿಯೊಬ್ಬರಿಗೂ ರಿವೀಲ್ ಮಾಡಿಲ್ಲ ನಿನ್ ಕ್ಯಾರೆಕ್ಟರ್ ಸೂಪರ್ ಆಗಿತ್ತು ಬಂದ್ ಮಾಡ್ತೀರಾ ಅಂತಾನೆ ಕೇಳಿ ಮಾಡ್ತಿರೋದು ಒಬ್ಬೊಬ್ರು ನನ್ನ ಕ್ಯಾರೆಕ್ಟರ್ ಎಲ್ಲೂ ರಿವೀಲೇ ಹೋಗಿಲ್ಲ ನಿನ್ ಕೇಳಿದ್ದೆ ನಮ್ಮ ನನ್ ಕ್ಯಾರೆಕ್ಟರ್ ಹಿಂಗ್ ಐತೆ ಐತೆ ಅಂತ ಅಲ್ಲಿ ಮಾಡ್ದಾಗೆ ನಿನ್ ಖುಷಿ ಆಯ್ತು ಇನ್ಫ್ಯಾಕ್ ಟ್ರೈಲರ್ ಇಲ್ಲ ಟೀಸರ್ ಇಲ್ಲ ಇಲ್ಲ ಇಟ್ ಎದ್ರಲ್ಲೂ ತೋರಿಸಿಲ್ಲ ಚಿತ್ರ ಅಲ್ಲಿ ನೋಡಿ ಇನ್ನೊಂದ್ ಕ್ಯಾರೆಕ್ಟರ್ ಐತೆ ಚಿತ್ರ ಅದು ಸರ್ ದಯವಿಟ್ಟು ನಾನು ಕೇಳ್ಕೊಂಡು ನಿಮ್ಮನ್ನೆಲ್ಲ ಒಂದೇ ಒಂದು ದಯವಿಟ್ಟು ಇದನ್ನೆಲ್ಲೂ ಪಬ್ಲಿಸಿಟಿ ಮಾಡ್ಕೊಳ್ಳಿ ಕ್ರಿಯೇಟ್ ಮುಗಿತಾ ಇದ್ದೀನಿ ತುಂಬಾ ಕಷ್ಟದಲ್ಲಿ ಇದ್ದೀನಿ ಡೇ ಒನ್ ಇಂದ ಹಿಡಿದು ಇವತ್ತು ನೀವೇ ನನ್ನ ಇಟ್ಕೊಂಡು ಕೈ ಇಟ್ಕೊಂಡು ಕಾಪಾಡ್ತಾ ಇದ್ದೀರಾ ಫೆಬ್ರವರಿ ಟ್ವೆಂಟಿ ಏತ್ ರಿಲೀಸ್ ಆಗುತ್ತೆ ನೀವು ಬಂದು ನೋಡಿ ಯಾಕಂದ್ರೆ ನೀವ್ಗಳೇ ನೀವು ಜನಗಳಿಗೆ ಪಾಸ್ ಮಾಡ್ಬೇಕಾಗಿರೋದು ಹೇಗಿದ್ರು ಬಂದಿದ್ದೀರಾ ನೀವು ಮೀಡಿಯಾದವರು ನೀವ್ಗಳೇ ವಿಷಯನ ಪಾಸ್ ಮಾಡ್ಬೇಕು ಫಸ್ಟ್ ನೀವುಗಳು ಸಿನಿಮಾ ನೋಡಿ ಅದು ಏನ್ ಮೆಸೇಜ್ ಕೊಡುತ್ತೆ ಅನ್ನೋದನ್ನ ನೋಡ್ಬಿಟ್ಟು ನೀವು ಮೌಟ್ ಆಫ್ ಮಾಡ್ಬೇಕಾಗುತ್ತೆ ಸೊ ಫೆಬ್ರವರಿ ಇಪ್ಪತ್ತು ದಯವಿಟ್ಟು ಫಿಲಂ ನೋಡಿ ಆಮೇಲೆ ಜಡ್ಜ್ ಮಾಡಿ ಎಲ್ಲ ಎಲ್ಲ ನೋಡಿ ಇದು ಎಲ್ಲೂ ವೈರಲ್ ಮಾಡ್ದಂಗಿರಿ ದಯವಿಟ್ಟು ಸುಮ್ಮನೆ ನನಗೆ ಬ್ಯಾಡ್ ನಂಬರ್ ಬರ್ತಾ ಇತ್ತು ಎಲ್ಲಾ ಕಡೆಯಿಂದನೂ ಏನು ಮಾಡೋ ಸರ್ ಇತ್ತು ಒಂದು ಕಷ್ಟಪಟ್ಟು ಈ ತರ ಒಂದು ಸಮಾಜದಲ್ಲಿ ಇಡೀ ಅಂಡ್ರೋಲ್ ಪಿಚರ್ ಹೆಸ್ರೆ ಅಂಡ್ರೋಲ್ ನ ಕಷ್ಟ ಬಂದ್ ಒಂದು ಮೆಸೇಜ್ ಬಸ್ಕರ ಇಷ್ಟು ಕಷ್ಟಪಟ್ಟು ಮಾಡ್ತಾ ಇದ್ದೀನಿ ಅಂದ್ರೆ ಯಾರು ಅರ್ಥ ಮಾಡ್ಕೊಂತ ಇಲ್ಲ ಅಂದ್ರೆ ಮತ್ತೆ ಮುಂದೆ ಏನಾರು ದೊಡ್ಡ ಥರ ಪ್ರಾಬ್ಲಮ್ ಅಂದ್ರೆ ಈಗ ಯಾರೋ ಒಬ್ರು ಈಗೊಬ್ರು ಬಂದ್ರು ಮಕ್ಕಳು ಬರ್ತಾ ಇತ್ತೆ ಡೇವನ್ ಇಂದಾನೂ ಬರ್ತಾ ಇತೆ ದೇವನ್ ಇದು ಇದು ಹೊಸ್ತಲ್ಲ ನನಗೆ ಡೇವನ್ ಇಂದಾನೂ ಬರ್ತಾ ಇತ್ತೆ ನಾನು ಹೇಳಿಲ್ವಾ ಸರ್ ನಾನು ಹೇಳಿಲ್ಲ ಅವನ್ಗೆ ಏನೇ ಬದಲು ನನ್ಗೆ ಇವಾಗ ಹೊರದಾಗ್ತಾ ಇದ್ದೀನಿ ರೌಡಿಸಮ್ ಅಂದಾಗ ಸರ್ ಕಾಲ್ ಇಡೋ ಮುಂಚೆ ಹತ್ತು ಸಲ ಯೋಚನೆ ಮಾಡಿದೆ ಸರ್ ಕಾಲ್ ಇಟ್ಬಿಟ್ಟ ಮೇಲೆ ನನ್ ಗೊತ್ತೋ ಏನೋ ಒಂದ್ ಆಗ್ತೈತೆ ಅಂತ ನೆವರ್ ಗಿವ್ ಅಪ್ ಸರ್ ನಾನು ಎಲ್ಲೂ ನಾನು ಎಲ್ಲೂ ಬಿಡ್ಕೊಳಲ್ಲ ನನ್ನ ಪ್ರಾಣ ಇವತ್ತು ಹೋಯ್ತಾ ಇದ್ದಾನೆ ನಾನು ಪಿಕ್ಚರ್ ರಿಲೀಸ್ ಮಾಡ್ಬಿಟ್ಟೆ ನಾನು ಸಾಯ್ತೀನಿ ಸರ್ ಹಂಗೊಂದ್ ವೇಳೆ ಬಂತಂದ್ರೆ ನಾನಂತೂ ಅಂತೂ ರಿಲೀಸ್ ಮಾಡದೆ ಬಿಡಲ್ಲ ಅಕ್ಕನೂ ಹೇಳ್ತೀನಿ ಅವ್ರಿಗೆ ಯಾರು ಏನ್ ಹೇಳಿದ್ರೆ ಗೊತ್ತಿಲ್ಲ ಪಾಪ ಇಷ್ಟ ದಿನ ನಂಗೆ ತುಂಬಾ ಅಕ್ಕ ಅಕ್ಕವರು ತುಂಬಾ ಹೆಲ್ಪ್ ಮಾಡಿದಾರೆ ಯಾರು ಅವ್ರಗಿಂತ ಏನ್ ಹೇಳಿದ್ರೆ ಏನ್ ಮುಂದ್ರೆ ಗೊತ್ತಿಲ್ಲ ಈ ತರ ಇನ್ ಬರ್ತಾ ಇದ್ದಾರೆ ನನಗೆ ಎಲ್ಲ ಚಂದಾಗೇ ಇದ್ದಾರೆ ಈ ರಿಲೀಸ್ ಆಗೋ ಮೂಮೆಂಟ್ ಒಬ್ಬರೊಬ್ಬರಾಗಿ ತಿರುಗ್ತಾ ಇದ್ದಾರೆ ನನ್ಗೆ ಏನ್ ಮಾಡೋದಂತ ಗೊತ್ತಾಗ್ತಾ ಇಲ್ಲ ತಿರುಗಲೇ ಎಲ್ಲರೂ ತಿರ್ಗ್ಲಿ ನನ್ಗೆ ಅದ್ರ ಬಗ್ಗೆ ಚಿಂತೆನೇ ಅಲ್ಲ ಸರ್ ನಾನು ನನ್ನ ಮನೆ ದುಡ್ಡು ತಂದಿದ್ದೀನಿ ತಲೆ ಡಿ ಬಸ್ ಹೇಳ್ದಂಗೆ ತಲೆ ಹಿಡಿದಿಲ್ಲ ತಲೆ ಹೊಡೆದಿಲ್ಲ ಸರ್ ನಾನು ಮಾಡ್ತೀನಿ ರಿಲೀಸ್ ಮಾಡ್ತೀನಿ ಥ್ಯಾಂಕ್ ಯು ಸರ್ಕಾರ